ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada top 30. ನಾನು ನಾಗೇಂದ್ರ ಬಾಬು. ದಿನದ ಪ್ರಮುಖ ಸುದ್ದಿಗಳತ್ತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ಬಿಬಿಎಂಪಿ ಅಧಿಕಾರಿಗಳಿಗೆ ಎಷ್ಟೇ ಹೇಳಿದ್ರೂ ಬುದ್ಧಿ ಬರ್ತಾ ಇಲ್ಲ. ಎಲ್ಲದರೂ ಕೂಡ ಒಂದಿಲ್ಲ ಒಂದು ಎಡವಟ್ಟನ್ನ ಮಾಡಿಕೊಳ್ತಾ ಇದ್ದಾರೆ. ಶಾಲೆ ಪಕ್ಕದಲ್ಲೇ ಕಸದ ರಾಶಿ ಬಿದ್ದಿದ್ರು don't care ಅಂತಿದೆ. ಬೆಂಗಳೂರಿನ ಯಲಹಂಕದ ಅಟ್ಟೂರು ವಾರ್ಡ್ 93ರಲ್ಲಿ ಕಸದ ರಾಶಿ ಹಾಕಿದ್ದಾರೆ. ಹೀಗಾಗಿ ಪಕ್ಕದಲ್ಲಿ ಶಾಲೆ ಇರೋದ್ರಿಂದ ಮಕ್ಕಳಲ್ಲಿ ಅನಾರೋಗ್ಯ ಕಾಣಿಸಿಕೊಳ್ತಾ ಇದೆ. ಈ ಬಗ್ಗೆ ಬಿಬಿಎಂಪಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನ ಇಲ್ಲದಂತಾಗಿದೆ.
ಪ್ರಾಬ್ಲಮ್ ಆಗ್ತಾ ಇದೆಯಲ್ಲ ಸರ್, ಅವ್ರಿಗೆ ಇರಬೇಕು. ಗಲೀಜು ಇಲ್ಲೆಲ್ಲ ಗಲೀಜು ಮಾಡಬಾರ್ದು, ಸ್ಕೂಲ್ ಇದೆ, ಸಣ್ಣ ಮಕ್ಕಳು ಬರ್ತಾರೆ, ಹಾಕ್ಬಾರ್ದು ಇಲ್ಲೆಲ್ಲ ಅಂತ ಪ್ರತಿ ಸಲ ಇಲ್ಲಿ ಇದು ಟ್ಯಾಗು ಕಟ್ಟಿದ್ರು ಇಲ್ಲಿಂದ ಅಲ್ಲಿಗೆ, ಅದೆಲ್ಲ ಓಪನ್ ಮಾಡಿದ್ದಾರೆ, ಮತ್ತೆ ಹಾಕ್ತಾನೆ ಇದ್ದಾರೆ ಕ್ಲೀನ್.
ಅಲ್ಲ, ಈ ಬಿಬಿಎಂಪಿ ಅಧಿಕಾರಿಗಳು ಏನು ತಗೊಂಡೋಗಲ್ವಾ ಅಂತ, ವಿಲೇವಾರಿ ಮಾಡಲ್ವಾ ಕಸ ಅಂತ?
ನಾನಂತೂ ನೋಡಲೇ ಇಲ್ಲ ಸರ್, ಇಷ್ಟು ವರ್ಷದಿಂದ ಹೋಗ್ತಾ ಇದ್ದೀವಿ ಮಗ ಸ್ಕೂಲ್ಗೆ, ಗೊತ್ತಿಲ್ಲ ಸರ್, ನಾನು ನೋಡಲೇ ಇಲ್ಲ ಅವ್ರು ಕ್ಲೀನ್ ಮಾಡಿರೋದು.
ಬಿಬಿಎಂಪಿ ಅಧಿಕಾರಿಗಳು ಬಂದೇ ಇಲ್ವಾ ಹಾಗಾದ್ರೆ? ಬಟ್ ಕಸ ಹಾಗೇ ಇದೆ ಇಲ್ಲಿ.
ಹಾಗೆ.
ಕಳೆದ 4 ತಿಂಗಳ ನಂತರ ದೊಡ್ಡಬಳ್ಳಾಪುರ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಕೆಡಿಪಿ ಸಭೆ ನಡೆದಿದೆ. ಈ ವೇಳೆ ಶಾಸಕ ಧೀರಜ್ ಮುನಿರಾಜ್ ಅಧಿಕಾರಿಗಳ ಕಾರ್ಯವೈಖರಿ ಬಗ್ಗೆ ಕಿಡಿಕಾರಿದ್ದಾರೆ. ಕಂದಾಯ ಇಲಾಖೆಯಲ್ಲಿ ಗ್ರಾಮ ಸಹಾಯಕರು ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳ ಕೆಲಸ ಏನು, ಅವರ ಜವಾಬ್ದಾರಿ ಏನು, ಎಷ್ಟು ಪೆನ್ಷನ್ ನೋಂದಣಿ ಮಾಡಿಸಿದ್ದಾರೆ, ಎಷ್ಟು ಜಮೀನುಗಳ ಬೆಳೆ ಸಮೀಕ್ಷೆ ಮಾಡಿದ್ದಾರೆ, ಹೀಗೆ ನೂರಾರು ಪ್ರಶ್ನೆ ಮಾಡಿದ್ದಾರೆ. ಅಧಿಕಾರಿಗಳು ಮೊದಲು ಜನರ ಕಷ್ಟಗಳಿಗೆ ಸ್ಪಂದಿಸಬೇಕು ಅಂತ ತಿಳಿ ಹೇಳಿದ್ದಾರೆ.
ನಿನ್ನೆನೂ ನಾನು ಹರಿಹಾಯ್ದಿದ್ದೀನಿ. KRDCL ಅವ್ರಿಗೆ CK Jafar ಅವರು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳ ಮುಂದೆನೇ ಹೇಳಿದ್ದೀನಿ. ಅವರು ಡೆಡ್ಲೈನ್ ಕೊಟ್ಟಿದ್ದಾರೆ. ವಿತಿನ್ 1 ಮಂತ್ ಅವ್ನು ಸರಿ ಮಾಡಿದ್ದಾರೆ. ಯಾಕಂದ್ರೆ ನಾನು ಹೋಗಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜೊತೆ ಹೋಗಿದ್ದೀನಿ. ಈಗ ನನಗೇನಿದೆ ರೈಟ್ಸು, ನಾನು ಅವಾಗಲೇ ಹೇಳಿದೆ ಅಧಿಕಾರಿಗಳು ಪತ್ರ ವ್ಯವಹಾರ ಮಾಡೋದು ನನ್ನ right, work execution is executive ಅವ್ರ ಕೆಲಸ. ಅದನ್ನ ಮಾಡ್ಲಿಕ್ಕೆ ಸಹಕಾರ ಕೊಡ್ತಾ ಇಲ್ಲ ಕೆಲವೊಂದು ಇಲಾಖೆಗಳಲ್ಲಿ, ಕೆಲವೊಂದು ಕಾರಣಗಳು ಇರಬಹುದು, ಅದನ್ನ ಸರಿ ಮಾಡ್ತೀವಿ. ನಿನ್ನೆನೂ.
ಚಳಿಗಾಲಕ್ಕೆ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಚಳಿಗೆ ರಕ್ತ ಹೆಪ್ಪುಗಟ್ಟುತ್ತಿದೆ. ರಕ್ತ ಹೆಪ್ಪುಗಟ್ಟಿ ಹೃದಯಾಘಾತ ಹೆಚ್ಚಾಗ್ತಾ ಇದೆ ಅಂತ ವೈದ್ಯರು ಮಾಹಿತಿ ನೀಡಿದ್ದಾರೆ. ಚಳಿಯಲ್ಲಿ ಹೆಚ್ಚು ಇರದಂತೆ ಜಯದೇವ ಆಸ್ಪತ್ರೆ ವೈದ್ಯರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಜಯದೇವ ಆಸ್ಪತ್ರೆ ಸೇರಿ ನಗರದ ಆಸ್ಪತ್ರೆಗಳಲ್ಲಿ ಹಾರ್ಟ್ ಅಟ್ಯಾಕ್ ಕೇಸ್ ಹೆಚ್ಚಾಗಿದೆ. ವಯಸ್ಸಾದವರು ಸ್ವಲ್ಪ ಎಚ್ಚರಿಕೆ ವಹಿಸುವಂತೆ ಸಲಹೆ ನೀಡಿದ್ದಾರೆ.
ಕನ್ಸ್ಟ್ರಿಕ್ಷನ್ ಆದಾಗ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ. BP ಜಾಸ್ತಿ ಆದಾಗ ರಕ್ತದ ಮೇಲೆ ಹೆಚ್ಚಿನ ಒತ್ತಡ ಬೀಳುತ್ತೆ. ಈಗ ನಾವು ಕೈ ಕಾಲುಗಳಲ್ಲಿರ್ತಕ್ಕಂಥ ರಕ್ತನಾಳಗಳು ಸಹ ಸಂಕುಚಿತಗೊಳ್ತವೆ. ಆಗ ಕಾಲು ಕೈ ಮೇಲೆ ಸಲ ತೊಂದರೆ ಇರೋರಿಗೆ ಆ ನೋವು ಬರುತ್ತೆ. ಕೈ ಕಾಲುಗಳಲ್ಲಿ ನೋವು ಕಾಣಿಸುತ್ತೆ. ರಕ್ತನಾಳಗಳು, ಹೃದಯದಲ್ಲಿರ್ತಕ್ಕಂಥ ರಕ್ತನಾಳಗಳು ಸಹ ಕನ್ಸ್ಟ್ರಿಕ್ಷನ್ ಆಗುತ್ತೆ. ಕನ್ಸ್ಟ್ರಿಕ್ಷನ್ ಆದಾಗ.
ನ್ಯೂ ಇಯರ್ ಹತ್ರ ಬರ್ತಾ ಇದ್ದಂತೆಯೇ ಡ್ರಗ್ ಮಾಫಿಯಾ ಹೆಚ್ಚಾಗ್ತಾ ಇದೆ. ಸಿನಿಮಾ ಸ್ಟೈಲ್ನಲ್ಲಿ ಡ್ರಗ್ ಡೀಲಿಂಗ್ ನಡೀತಾ ಇದೆ. ಮೆಡಿಕಲ್ ಅಂಗಡಿಗಳಲ್ಲೂ ಮಾತ್ರೆ ರೂಪದಲ್ಲಿ ಸುಲಭವಾಗಿ ಯುವಕರ ಸೇರ್ತಾ ಇದೆ. ಟೈಡಲ್ ಮಾತ್ರೆಗಳಲ್ಲಿ ಡ್ರಗ್ ಅಂಶಗಳನ್ನ ಬಳಸಿ ಸೇಲ್ ಮಾಡ್ತಾ ಇದ್ದಾರೆ. ಸಿದ್ದಾಪುರ ಠಾಣಾ ವ್ಯಾಪ್ತಿಯಲ್ಲಿ 2 ಮೆಡಿಕಲ್ಗಳಲ್ಲಿ ಡ್ರಗ್ ಮಾರ್ತಾ ಇರೋದು ಪತ್ತೆಯಾಗಿದೆ. ದಕ್ಷಿಣ ವಿಭಾಗದಲ್ಲಿ ಮಾದಕ ವಸ್ತು ಸಂಬಂಧ ಅಭಿಯಾನ ಮಾಡಿಸಿದ್ರು. ಸದ್ಯ ಮೆಡಿಕಲ್ಗಳ ಬಗ್ಗೆ ಡ್ರಗ್ ಕಂಟ್ರೋಲ್ ಅಧಿಕಾರಿಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಗ್ರಾಹಕರಿಗೆ ವಿದ್ಯುತ್ ಶಾಕ್ ಎದುರಾಗುವ ಸಾಧ್ಯತೆ ಇದೆ. ವಿದ್ಯುತ್ ದರ ಏರಿಕೆ ಸಂಬಂಧ ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ ಉದ್ಯಮಿಗಳು, ವ್ಯಾಪಾರಸ್ಥರು, ಸಾರ್ವಜನಿಕರು, ತಜ್ಞರ ಸಭೆಯನ್ನು ನಡೆಸಲಿದ್ದಾರೆ. ಸಭೆ ಬಳಿಕ ಸತತ 3 ವರ್ಷಗಳ ಕಾಲ ವಿದ್ಯುತ್ ದರ ಏರಿಕೆಗೆ ಚಿಂತನೆ ನಡೆಸಲಿದ್ದಾರಂತೆ. 2026-27ರಲ್ಲಿ ಪ್ರತಿ ಯೂನಿಟ್ಗೆ 75 ಪೈಸೆ ಏರಿಕೆಗೆ ಹಾಗೂ 2027-28ರಲ್ಲಿ 91 ಪೈಸೆ ಏರಿಕೆಗೆ ಪ್ರಸ್ತಾವನೆ ಸಲ್ಲಿಸಿದ್ದಾರಂತೆ. ಆದಾಯ ಕೊರತೆ ಸರಿದೂಗಿಸಲು ದರ ಏರಿಕೆ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಇಂದು ದರ್ಶನ್ ಆಪರೇಷನ್ ಸುದ್ದಿ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಮೊನ್ನೆ ದರ್ಶನ್ ಪರ ವಕೀಲ ನಾಗೇಶ್ ಅವರು ವಾದವನ್ನ ಮಂಡಿಸಿದ್ರು. ಇವತ್ತು ಎಸ್ಪಿಪಿ ಪ್ರತಿವಾದವನ್ನ ಮಂಡಿಸಲಿದ್ದಾರೆ. ದರ್ಶನ್ಗೆ ಮಧ್ಯಂತರ ಜಾಮೀನು ಸಿಕ್ಕಿ ಅವಧಿ ಮುಗಿತಾ ಬಂದರೂ ಈವರೆಗೂ ಆಪರೇಷನ್ ಆಗಿಲ್ಲ. ಇವತ್ತು ಎಸ್ಪಿಪಿ ಪ್ರತಿವಾದವನ್ನ ಮಂಡಿಸುವಾಗ ಈ ಬಗ್ಗೆ ಕೂಡ ಉಲ್ಲೇಖ ಮಾಡುವ ಸಾಧ್ಯತೆ ಇದೆ. ಈ ವೇಳೆ ದರ್ಶನ್ಗೆ ಆಪರೇಷನ್ ಯಾವಾಗ ಎಂಬ ಮಾಹಿತಿ ನೀಡಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ. ಹೀಗಾಗಿ ಇಂದಿನ ವಾದದ ವೇಳೆ ದರ್ಶನ್ ಆಪರೇಷನ್ ಬಗ್ಗೆ ಸ್ಪಷ್ಟ ಚಿತ್ರಣ ಸಿಗೋದು ಫಿಕ್ಸ್ ಆಗಿದೆ. ಕೊಲೆ ಆರೋಪಿ ದರ್ಶನ್ ರೆಗ್ಯುಲರ್ ಬೇಲ್ಗಾಗಿ ಅರ್ಜಿಯನ್ನ ಸಲ್ಲಿಸಿದ್ರು. ಈ ಬಗ್ಗೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಕೂಡ ನಡೀತಾ ಇದೆ. ಮೊನ್ನೆ ದರ್ಶನ್ ಪರ ವಕೀಲರಾಗಿರುವಂತಹ ಸಿ.ವಿ. ನಾಗೇಶ್ ವಾದವನ್ನ ಮಂಡಿಸಿದ್ರು. ಇವತ್ತು ಎಸ್ಪಿಪಿ ಪ್ರತಿವಾದವನ್ನ ಮಂಡಿಸಲಿದ್ದಾರೆ. ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳಾದಂತಹ ದರ್ಶನ್, ಪವಿತ್ರಗೌಡ, ನಾಗರಾಜ್, ಲಕ್ಷ್ಮಣ್, ಜಗದೀಶ್ ಹಾಗೂ ಅನುಕುಮಾರ್ ಪರ ವಕೀಲರು ವಾದವನ್ನ ಮಾಡಿ ಮುಗಿಸಿದ್ದಾರೆ. ಹೀಗಾಗಿ ಇವತ್ತು ಎಸ್ಪಿಪಿ ವಕೀಲರು ಪ್ರತಿವಾದವನ್ನ ಮಂಡಿಸಲಿದ್ದಾರೆ. ಈ ವೇಳೆ ಎಲ್ಲಾ ಆರೋಪಿಗಳ ಜಾಮೀನು ಅರ್ಜಿ ವಜಾ ಮಾಡುವಂತೆ ವಾದವನ್ನ ಮಂಡಿಸಲಿದ್ದಾರೆ. ಉದ್ಯಮಿ ಜೀವ ಆತ್ಮಹತ್ಯೆ ಪ್ರಕರಣದ ತನಿಖೆ ಎಸ್ಐಟಿ ರಚನೆಯಾಗಿದೆ. ಹೀಗಾಗಿ ಕೇಸ್ ಸಂಬಂಧ ಎಲ್ಲಾ ಫೈಲ್ಗಳು ಈಗ ಎಸ್ಐಟಿ ಕೈ ಸೇರಲಿದೆ. ತನಿಖೆ ಚುರುಕುಗೊಂಡಿದೆ. ಸಿಸಿಬಿ ಪೊಲೀಸರು ನಡೆಸಿದ್ದ ತನಿಖೆ ಫೈಲ್ ಎಸ್ಐಟಿ ತೆಕ್ಕೆಗೆ ಸಿಗಲಿದೆ. ಡೆತ್ ನೋಟ್ ಆರೋಪಗಳ ಸಂಬಂಧ ಸಾಕ್ಷ್ಯಗಳನ್ನು ಸಂಗ್ರಹಿಸಲಿದ್ದಾರೆ. ಇದೇ ಸೋಮವಾರ ಕನಕಲಕ್ಷ್ಮಿಯನ್ನ ಸಿಸಿಬಿ ಅಧಿಕಾರಿಗಳು ವಿಚಾರಣೆಯನ್ನು ನಡೆಸಿದರು. ಸುಮಾರು 6 ಗಂಟೆಗಳ ಕಾಲ ವಿಚಾರಣೆ ನಡೆಸಿ ಹೇಳಿಕೆ ಪಡೆದಿತ್ತು. ಈ ಎಲ್ಲಾ ಫೈಲ್ಗಳನ್ನ ಎಸ್ಐಟಿಗೆ ಹಸ್ತಾಂತರಿಸಲಾಗಿತ್ತು. ಮುದ್ನಾಳ ಗ್ರಾಮ ಪಂಚಾಯತ್ ಎದುರು ಹೈಡ್ರಾಮಾ ನಡೆದಿದೆ. ಗ್ರಾಮ ಪಂಚಾಯತ್ ಸದಸ್ಯನನ್ನ ಕಿಡಿಗೇಡಿಗಳು ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಅಪಹರಣಕ್ಕೊಳಗಾದ ಸದಸ್ಯನನ್ನ ಹುಡುಕಿಕೊಡುವಂತೆ ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ಡಿಸೆಂಬರ್ 5ರಂದು ಮುದ್ನಾಳ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ ಅವಿಶ್ವಾಸ ಮಂಡನೆಗೆ ಸಭೆ ನಿಗದಿಯಾಗಿತ್ತು. 18 ಸದಸ್ಯ ಜನ ಸದಸ್ಯರನ್ನ ಹೊಂದಿರುವಂತಹ ಮುದ್ನಾಳ ಗ್ರಾಮ ಪಂಚಾಯತ್ ಅವಿಶ್ವಾಸ ನಿರ್ಣಯಕ್ಕೆ 12 ಜನ ಸದಸ್ಯರ ಅಗತ್ಯವಿತ್ತು. ಹೀಗಾಗಿ ಮನೆಯಲ್ಲಿದ್ದ ಓರ್ವ ಸದಸ್ಯನನ್ನ ಕಿಡಿಗೇಡಿಗಳು ಕಿಡ್ನಾಪ್ ಮಾಡಿದ್ದಾರೆ.
ಇದು ಪವಾಡವೋ ಕಾಕತಾಳೀಯವೋ ಒಂದು ತಿಳಿಯದಂತಾಗಿದೆ. ಇಲ್ಲಿ ಹಾವಿನದು ದ್ವೇಷವೋ ಜನರ ಮೇಲಿನ ಪ್ರೀತಿಯೋ ಒಟ್ನಲ್ಲಿ ಬೆಳಗಾವಿ ಜನರಲ್ಲಿ ಭೀತಿಯಂತೂ ಹುಟ್ಟಿಸಿದೆ. ನಾಗರಹಾವು ಭೀತಿ ಹೆಚ್ಚಿಸಿದ್ದು ಕಾಟ ಕೊಡ್ತಾ ಇದ್ದ ಹಾಗೂ ಹೇಗೋ ಮಾಡಿ ಹಾವನ್ನ ಸೆರೆ ಹಿಡಿಯಲಾಗಿತ್ತು. ಆದ್ರೆ ಬಾಟಲಿಯಲ್ಲಿಟ್ಟಿದ್ದಂತಹ ಹಾವು ಮರುದಿನ ಮಾಯವಾಗಿದೆ. ಬೆಳಗಾವಿ ತಾಲೂಕಿನ ಬಾಳೆಕುಂದ್ರಿ ಗ್ರಾಮದ ಪೇಟ್ಗಲ್ಲಿಯಲ್ಲಿ ಪವಾಡ ದೃಶ್ಯ ಘಟನೆ ನಡೆದಿದೆ. ಕಳೆದ 15 ದಿನಗಳಿಂದ ಬೇರೆ ಬೇರೆ ಮನೆಗಳಲ್ಲಿ ನಾಗರಹಾವು ಪ್ರತ್ಯಕ್ಷವಾಗ್ತಾ ಇತ್ತು. ರಾತ್ರಿ ವೇಳೆ ರಕ್ಷಣೆ ಮಾಡಿದ ಕಾರಣಕ್ಕೆ ಹಾವನ್ನ ಡಬ್ಬಿಯಲ್ಲಿ ಇಟ್ಟು ಅದರ ಮೇಲೆ ಹ್ಯಾಂಡ್ ಬ್ರೇಕ್ ಅನ್ನ ಹಾಕಿದ್ರು. ಬೆಳಗ್ಗೆ ನೋಡೋಷ್ಟರಲ್ಲಿ ಡಬ್ಬಿಯಲ್ಲಿದ್ದ ನಾಗರಹಾವು ಮಾಯವಾಗಿದೆ. ಡಬ್ಬಿ ಕೂಡ ಮಾಯ ಆಗಿದೆ ಅನ್ನೋ ಮಾಹಿತಿ ಇದೆ. ಉರಗ ತಜ್ಞ ಸಚಿನ್ ಇದನ್ನ ಗಮನಿಸಿ ಶಾಕ್ ಆಗಿದ್ದಾರೆ. ಹಾಸನ ಬೆನ್ನಲ್ಲೇ ದೇವೇಗೌಡರ ತವರು ಮಂಡ್ಯದಲ್ಲಿ ಕಾಂಗ್ರೆಸ್ ಸಮಾವೇಶವನ್ನ ನಡೆಸಲಿದೆ. ಹಸ್ತಪಾಳಿಯ ದಳಕೋಟೆಯನ್ನ ಟಾರ್ಗೆಟ್ ಮಾಡಿರುವ ಹಿನ್ನೆಲೆಯಲ್ಲಿ ದಳಪತಿಗಳು ಅಲರ್ಟ್ ಆಗಿದ್ದಾರೆ. ಹೀಗಾಗಿ ಬೃಹತ್ ಸಮಾವೇಶದ ಮೂಲಕವೇ ಕೈ ನಾಯಕರಿಗೆ ಕೌಂಟರ್ ಕೊಡಲು ಜೆಡಿಎಸ್ ಪಡೆ ಸಜ್ಜಾಗಿದೆ. ಡಿಸೆಂಬರ್ 16ರಂದು ಕೇಂದ್ರ ಸಚಿವ hd kumaraswamy ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ 15ರಂದು ಮಂಡ್ಯದಲ್ಲಿ ಕಾರ್ಯಕ್ರಮ ಆಯೋಜನೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಕೆಲವೇ ದಿನದಲ್ಲಿ ರಾಜ್ಯ ರಾಜಕೀಯದಲ್ಲಿ ಭೂಕಂಪನವಾಗಲಿದೆ. ಕಾಂಗ್ರೆಸ್ ಸರ್ಕಾರವೇ ಬದಲಾದರೂ ಅಚ್ಚರಿ ಇಲ್ಲ ಎಂದು ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಭವಿಷ್ಯವನ್ನು ನುಡಿದಿದ್ದಾರೆ. ಕಾಂಗ್ರೆಸ್ ನಾಯಕರು ಯಾವ ಒಪ್ಪಂದ ಮಾಡಿಕೊಂಡಿದ್ದಾರೋ ಗೊತ್ತಿಲ್ಲ, ಆದರೆ 100ಕ್ಕೆ 100ರಷ್ಟು ಕಾಂಗ್ರೆಸ್ ಬಣ ಬಯಲಾಗ್ತಾ ಇದೆ. ಹೀಗಾಗಿ ರಾಜ್ಯದಲ್ಲಿ ಯಾವುದೇ ಬದಲಾವಣೆ ಆದರೂ ಅಚ್ಚರಿ ಇಲ್ಲ ಅಂತ ಮಂಡ್ಯದಲ್ಲಿ ಅಚ್ಚರಿ ಹೇಳಿಕೆಯನ್ನು ನೀಡಿದ್ದಾರೆ. ಕೋಲಾರದ ಮಾಲೂರು ಪುರಸಭೆ ಸದಸ್ಯೆಯ ಆಯ್ಕೆ ಅಸಿಂಧು ಮಾಡಲಾಗಿದೆ. ಪುರಸಭೆ ಸದಸ್ಯೆ ಪಿ ಸುಮಿತ್ರಾ ಆಯ್ಕೆ ಅಸಿಂಧು ಅಂತ ಕೋರ್ಟ್ ಆದೇಶ ನೀಡಿದೆ. ನಾಮಪತ್ರದಲ್ಲಿ 19 ವರ್ಷ ಅಂತ ನಮೂದಿಸಿರುವಂತಹ ಹಿನ್ನೆಲೆ ಚುನಾವಣಾ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಸ್ಪರ್ಧೆಗೆ ಅವಕಾಶ ನೀಡಲಾಗಿತ್ತು. ಹೀಗಾಗಿ 19 ವರ್ಷಕ್ಕೆ ಸ್ಪರ್ಧೆ ಮಾಡಲು ಅವಕಾಶ ಇಲ್ಲ ಎಂದು ಪರಾಜಿತ ಅಭ್ಯರ್ಥಿ ಗಾಯತ್ರಿ ಕೋರ್ಟ್ ಅನ್ನ ಮೆಟ್ಟಿಲೇರಿದ್ರು. ಹೀಗಾಗಿ ನ್ಯಾಯಾಲಯದಿಂದ ಸುಮಿತ್ರಾ ಆಯ್ಕೆಯನ್ನ ಅಸಿಂಧು ಅಂತ ಮಾತ್ರ ತೀರ್ಪು ನೀಡಿದೆ. ಕೋಲಾರಕ್ಕೆ ಇವತ್ತು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ ನೀಡಲಿದ್ದಾರೆ. ಮುಳಬಾಗಿಲು ನರಸಿಂಹಮೂರ್ತಿ ಬಳಿ ನೂತನ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಕಟ್ಟಡ ಶಂಕುಸ್ಥಾಪನೆ ಮಾಡಲಿದ್ದಾರೆ. ಹೀಗಾಗಿ ಸಚಿವರು ಕೋಲಾರಕ್ಕೆ ಆಗಮಿಸಿದ್ದಾರೆ. ನಂತರ ನಂಗ್ಲಿಯಲ್ಲಿ ನಡೆಯಲಿರುವಂತಹ ಸಮುದಾಯ ಆರೋಗ್ಯದ ಕೇಂದ್ರದ ಕಟ್ಟಡಕ್ಕೆ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ.
ಪೊಲೀಸರ ಮುಂದೆಯೇ ರೌಡಿಗಳಿಂದ ಅಟ್ಟಹಾಸ ಮೆರೆದಿರುವ ಘಟನೆ ಬೆಂಗಳೂರಿನ ವೈಟ್ ಫೀಲ್ಡ್ ನಡೆದಿದೆ. ಜಮೀನಿನ ವಿಚಾರಕ್ಕೆ 2 ಜೆಸಿಬಿ ತಂದು ಮನೆ ಗೋಡೆಯನ್ನ ಕಟುಕರು ಉರುಳಿಸಿದ್ದಾರೆ. ಈ ಮೂಲಕ ಬೆಂಗಳೂರಲ್ಲಿ ಕಾನೂನು ಸುವ್ಯವಸ್ಥೆ ಹಳ್ಳ ಹಿಡಿತ, ರೌಡಿ ಪಡೆಗೆ ಪೊಲೀಸರ ಮೇಲೆ ಭಯವೇ ಇಲ್ವಾ ಅನ್ನೋ ಅನುಮಾನ ಶುರುವಾಗಿದೆ. ಯಾವುದೇ ರೀತಿಯ ಸೇಫ್ಟಿ ಇಲ್ಲದೆ ಕಾರಿನ ಟಾಪ್ ಮೇಲೆ ನಾಯಿ ಕೂರಿಸಿಕೊಂಡು ಹೋಗಿದ್ದ ಅಸಾಮಿಯನ್ನ ಬಂಧಿಸಲಾಗಿದೆ. ಬೆಂಗಳೂರು ಕಲ್ಯಾಣ ನಗರದಲ್ಲಿ ಕಿಡಿಗೇಡಿಯೊಬ್ಬ ಕಾರಿನ ಟಾಪ್ ಮೇಲೆ 3 ನಾಯಿಗಳನ್ನ ಕೂರಿಸಿಕೊಂಡು ಅಡ್ಡಾದಿಡ್ಡಿ ಚಾಲನೆ ಮಾಡಿದ್ದಾನೆ. ಇದನ್ನ ಪ್ರಶ್ನೆ ಮಾಡಲು ಹೋದವರನ್ನ ಹರೀಶ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಈ ಬಗ್ಗೆ ಆಕ್ರೋಶ ವ್ಯಕ್ತವಾಗ್ತದಂತೆ ಆರೋಪಿ ಹರೀಶ್ನನ್ನ ಬಂಧಿಸಲಾಗಿದೆ.